ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಮುಂದಿನ ಅಧ್ಯಾಯ ಆಗಿರುವಂತಹ ಬಲಾಚ್ಯುತರ ಪುಣ್ಯಪ್ರಭಾವೋದಯ ಇದರ ಕಥಾಭಾಗವನ್ನು ನೋಡೋಣ, ಕಥಾ ಸಾರಾಂಶವನ್ನು. ಕಥೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಸೀತೆಯನ್ನು ರಾಮನಿಗೆ ಒಪ್ಪಿಸುವಂಥ ಸಲಹೆಯನ್ನು ಕೊಟ್ಟಿದ್ದಕ್ಕೆ ವಿಭೀಷಣನನ್ನು ಲಂಕೆಯಿಂದಲೇ ಹೊರಗಡೆ ದಬ್ಬಿದ್ದಾನೆ ರಾವಣ. ಅಣ್ಣನ ಈ ಉದ್ದಟತನಕ್ಕೆ ಬೇಸರಗೊಂಡಂತಹ ವಿಭೀಷಣ ರಾಮನಿಗೆ ಶರಣಾಗಿ ಬಂದಿದ್ದಾನೆ. ಈ ವಾನರ ಸೈನ್ಯದಲ್ಲಿ ತುಂಬ ಜನ ಇವನ ಬಗ್ಗೆ ಅನುಮಾನ ಪಟ್ಟರು ಕೂಡ ಶ್ರೀರಾಮ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲದೆ ಇವನಿಗೆ ಅಭಯ ಹಸ್ತವನ್ನು ಕೊಡ್ತಾನೆ. ಈಗ ಇದಾದ್ಮೇಲೆ ಇವರೆಲ್ಲರೂ ಒಟ್ಟಾಗಿ ಪ್ರಭಾಮಂಡಲನ ಸಹಸ್ರ ಅಕ್ಷೋಹಿಣಿ ಸೈನ್ಯದ ಜೊತೆಗೆ ಲಂಕೆಯ ಕಡೆ ನಭೋಮಂಡಲದ ಮಾರ್ಗವಾಗಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ನೋಡಿ, ಇವರು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲಿಲ್ಲ, ಬದಲಾಗಿ ಆ ಸಮುದ್ರಕ್ಕೆ ಯಾಕೆ ಹಾನಿ ಮಾಡಬೇಕು ಅಂತ ಇವರು ನಭೋ ಮಾರ್ಗವನ್ನು ಆಯ್ಕೆ ಮಾಡ್ಕೊತಾರೆ. ಆಕಾಶ ಮಾರ್ಗವಾಗಿ ಲಂಕೆಗೆ ಹೊರಡ್ತಾರೆ. ಅಂದಿನ ರಾತ್ರಿ ಅಲ್ಲೇ ಬೀಡು ಬಿಡ್ತಾರೆ. ಎಲ್ಲಿ ಹೇಳಿ? ಆಗಸ ಮಾರ್ಗದಲ್ಲೇ ಬೀಡು ಬಿಡ್ತಾರೆ. ಮರುದಿನ ಕಹಳೆ ಘೋಷಣೆಗಳೆಲ್ಲ ಮೊಳಗುತ್ತಲ್ವ, ಆ ಸದ್ದು ಪ್ರಳಯ ಕಾಲದಂತೆ ರಾವಣನಿಗೆ ಕೇಳಿಸುತ್ತೆ. ಇನ್ನೇನು ಸಮೀಪದಲ್ಲೇ ಇದ್ದಾರೆ, ಲಂಕೆಗೆ ಹತ್ರದಲ್ಲೇ ಇದ್ದಾರಲ್ವ, ಆ ಸದ್ದು ರಾವಣನಿಗೆ ಕೇಳಿಸುತ್ತೆ. ಇದಕ್ಕೆ ಪ್ರತಿಯಾಗಿ ರಾವಣ ಕೂಡ ರಣಬೇರಿಯನ್ನು ಹೊಡೆಸ್ತಾನೆ. ವೈರಿಗಳು ನಮ್ಮತ್ತ ಯುದ್ಧಕ್ಕೋಸ್ಕರ ಬರ್ತಾ ಇದ್ದಾರೆ, ಹಾಗಾಗಿ ನಾವು ಕೂಡ ಸನ್ನದ್ಧರಾಗಬೇಕು ಅಂತ ರಾವಣ ಕೂಡ ಇವರಿಗೆ ಪ್ರತಿಯಾಗಿ ರಣಬೇರಿಯನ್ನು ಹೊಡೆಸ್ತಾನೆ. ಆ ನಿನಾದ ಇಡೀ ಭೂಮಂಡಲವನ್ನೇ ಆವರಿಸ್ಬಿಡುತ್ತೆ. ನೋಡಿ, ಇವರಿಬ್ಬರು ಆ ರಣಘೋಷಣೆಗಳನ್ನ ಮೊಳಗಿಸ್ತಾರಲ್ವ, ಅದು ಇಡೀ ಭೂಮಂಡಲವನ್ನೇ ಆವರಿಸ್ಬಿಡುತ್ತಂತೆ. ಈ ರಣಕಹಳೆಯನ್ನ ಕೇಳಿದಂತಹ ರಾವಣನ ಸಾಮಂತ ರಾಜರೆಲ್ಲ ಬಂದು ದಶಗ್ರೀವನನ್ನ ಸೇರ್ಕೊಂತಾರೆ, ಅಂದ್ರೆ ಅವನ ಸೈನ್ಯವನ್ನು ಸೇರ್ಕೊಂತಾರೆ. ಒಟ್ಟು ಇವನ ಹತ್ರ ಇರೋದು ಇವಾಗ ಮೂವತ್ನಾಲ್ಕು ಸಾವಿರ ಅಕ್ಷೋಹಿಣಿ ಬಲ ಸಮೇತವಾಗಿ ಯುದ್ಧಕ್ಕೆ ಸಿದ್ಧವಾಗಿ ಕಾಯ್ಕೊಂಡಿದ್ದಾರೆ. ಯಾರು? ರಾವಣನ ಸೈನ್ಯ ಸಮೂಹ. ಆದರೆ ಅವ್ರ ಹತ್ರ ಇರೋದು ಎಷ್ಟು? ಸಹಸ್ರ ಅಕ್ಷೋಹಿಣಿ ಸೈನ್ಯ. ರಾವಣ ಯುದ್ಧಕ್ಕೆ ಅತಿ ಉತ್ಸುಕರಾಗಿ ಹೊರಡೋದಕ್ಕೆ ಸನ್ನದ್ಧರಾಗಿದ್ದಾರಲ್ವ, ಅವನಿಗೆ ತುಂಬಾನೇ ಅಪಶಕುನಗಳು ಎದುರಾಗ್ತವೆ. ಆದರೂ ಕೂಡ ಅದು ಯಾವುದನ್ನು ಲೆಕ್ಕಿಸದೆ ಸಂಗ್ರಾಮಕ್ಕೆ ಮುನ್ನಡೀತಾನೆ ರಾವಣ. ಮೊದಲಿಗೆ ನಮಗೆಲ್ಲ ಗೊತ್ತಿರೋ ಹಾಗೆ ರಾಜರುಗಳು ಯುದ್ಧ ಮಾಡೋದಿಲ್ಲ, ಬದಲಾಗಿ ಅವ್ರ ಪರವಾಗಿ ಸಾಮಂತ ರಾಜರು, ಸೇನಾ ನಾಯಕರು ಮುಂದಾಳತ್ವವನ್ನು ವಹಿಸ್ಕೊಂಡು ಅವ್ರು ಯುದ್ಧವನ್ನು ಮಾಡ್ತಾರೆ. ಇಲ್ಲಾಗಿತ್ತು ಅದೇನೇನೆ. ಈಗ ಎರಡೂ ಸೇನೆಗಳು ಎದುರು ಬದುರಾಗಿದ್ದಾವೆ. ಶ್ರೀರಾಮನ ಸೈನ್ಯ ಒಂದು ಕಡೆ, ರಾವಣನ ಸೈನ್ಯ ಒಂದು ಕಡೆ. ಯಮನ ಎದೆಯನ್ನೇ ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ಉಭಯ ಬಲದ ಧನುರ್ಧನರು ಸೇನೆಗಳು ಕಾದಾಡ್ತವೆ. ದಾನವ ಸೇನೆ ಕೇಚರ ಸೇನೆಯನ್ನ ಭಯಗೊಳಿಸಿ ನಾಶ ಮಾಡೋದಕ್ಕೆ ಮುಂದಾಗ್ತವೆ. ಇಲ್ಲಿ ದಾನವರು ಅಂತಂದ್ರೆ ಯಾರು ಹೇಳಿ? ರಾವಣ. ಕೇಚರ ಸೇನೆ ಅಂತಂದ್ರೆ ಅದು ಶ್ರೀರಾಮಂದು. ರಾಮನ ಸೇನೆಯ ಮುಂದಾಳತ್ವವನ್ನ ನಳ ನೀಲರು ವಹಿಸ್ಕೊಂಡಿದ್ರೆ, ಈ ಕಡೆ ರಾವಣನ ಸೇನೆ ಇತ್ತಲ್ವಾ, ಹಸ್ತ ಪ್ರಹಸ್ತರು ವಹಿಸ್ಕೊಂಡಿದ್ರು. ಇಲ್ಲಿ ಒಂದ್ ಕಡೆ ನಳ ನೀಲರು ತುಂಬಾ ಪರಾಕ್ರಮ ರೀತಿಯಲ್ಲಿ ಯುದ್ಧವನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ ದಾನವ ಸೇನೆ ವಾನರ ಸೇನೆಯನ್ನ ಅಡ್ಡಗಟ್ಬಿಡುತ್ತೆ. ಇನ್ನೇನು ಅವರನ್ನ ಸೆರೆ ಹಿಡಬೇಕು ಅನ್ನೋ ಅಷ್ಟರಲ್ಲಿ ಅವರಿಂದ ತಪ್ಪಿಸ್ಕೊಂಡು ನಳ ನೀಲರನ್ನ ಮೊರೆ ಹೋಗ್ತಾರೆ ವಾನರ ಸೇನೆ, ದಯವಿಟ್ಟು ನಮ್ಮನ್ನ ಕಾಪಾಡಿ, ಪಾರು ಮಾಡಿ ಅಂತ. ಯುದ್ಧ ಮಾಡ್ತಾ ಮಾಡ್ತಾ ಹಸ್ತ ಪ್ರಹಸ್ತರು ವಾನರ ಸೇನೆಯನ್ನ ಅಟ್ಟಿಸ್ಕೊಂಡು ನಳ ನೀಲರ ಎದುರುಗಡೆ ಬಂದು ನಿಂತ್ಕೊಂತಾರೆ. ಇವರಿಬ್ರು ಯಾವ ರೀತಿ ವಾನರ ಸೇನೆಯ ವಿರುದ್ಧ ತನ್ನ ಶೌರ್ಯ ಪ್ರತಾಪಗಳನ್ನ ತೋರಿಸ್ತಾ ಇದ್ರಲ್ವಾ, ಆ ಯಾವುದೇ ಶೌರ್ಯ ಪ್ರತಾಪಗಳು ನಳ ನೀಲರ ವಿರುದ್ಧ ನಡೀದೇ ಹೋಯ್ತು. ಯಾವುದೂ ಅಲ್ಲಿ ಪ್ರಯೋಜನಕ್ಕೆ ಬರಲಿಲ್ಲ.
ಈಗ ಈ ನಳ ಏನು ಮಾಡ್ತಾನೆ, ಚಂದ್ರ ಅನ್ನೋ ಶರವನ್ನು ಪ್ರಯೋಗ ಮಾಡಿಬಿಟ್ಟು ಹಸ್ತ ಪ್ರಹಸ್ತರನ್ನು ಕೊಂದು ಹಾಕ್ತಾನೆ. ಇಲ್ಲಿ ಇವ್ರ ಸಾವಾಗುತ್ತೆ. ಈ ನಳ ನೀಲರ ಕೈಯಿಂದ ದಶಾನನ ಸೇನೆಯನ್ನು ಪಾರು ಮಾಡಬೇಕು ಅನ್ನೋ ರೀತಿಯಲ್ಲಿನೇ ಅದೇ ಹೊತ್ತಿಗೆ ಸೂರ್ಯ ಕೂಡ ಮುಳುಗೋಗ್ಬಿಡ್ತಾನೆ. ಸೂರ್ಯ ಮುಳುಗ್ದ ಅಂತಂದರೆ ಅಲ್ಲಿ ಯುದ್ಧ ಸಮಾಪ್ತಿ ಆಗುತ್ತೆ ಅಲ್ವಾ, ಆ ದಿನದ ಯುದ್ಧ. ಹಾಗಾಗಿ ಯುದ್ಧ ವಿರಾಮ ಘೋಷಿಸ್ತಾರೆ. ಆ ರಾತ್ರಿ ಕಳೆದು ನೆಕ್ಸ್ಟ್ ಡೇ ಮತ್ತೆ ಯುದ್ಧ ಮುಂದುವರಿಯುತ್ತೆ. ನೋಡಿ, ಎಲ್ಲೆಲ್ಲೂ ನಳ ನೀಲರ ಶೌರ್ಯ ಪ್ರತಾಪಗಳೇ, ಹಸ್ತಪ್ರಹಸ್ತರ ವೀರಮರಣ, ಇವುಗಳ ಬಗ್ಗೆನೇ ಚರ್ಚೆ, ಇದೇ ಮಾತು ನಡೀತಾ ಇರುತ್ತೆ. ಮತ್ತೆ ಮರುದಿನ ಆಗುತ್ತೆ. ಕದನಕ್ಕೆ ಎಲ್ಲರೂ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರಲ್ವಾ. ಬೆಳಗಾಗದ ಕೂಡಲೇ ಯುದ್ಧಕ್ಕೆ ಈಗಾಗಲೇ ಸಿದ್ಧರಾಗಿರುವಂತಹ ಎಲ್ಲ ಸೈನಿಕರು ಹಾಗೆ ಚತುರಂಗ ಬಲ ಕೂಡ ರಣರಂಗದಲ್ಲಿ ಎದುರು ಬದುರಾಗ್ತಾರೆ. ಸ್ವಲ್ಪವೇ ಹೊತ್ತಲ್ಲೇ ಯಮನಿಗೆ ರಸದೌತಣ ನೀಡೋ ರೀತಿಯಲ್ಲಿ ರಣರಂಗದ ತುಂಬ ಅಸಂಖ್ಯಾತ ದೇಹಗಳು ಬಿದ್ದಿರ್ತವೆ. ತುಂಬ ಚೆನ್ನಾಗಿ ಚತುರಂಗ ಬಲಗಳು ಯುದ್ಧವನ್ನು ಮಾಡ್ತಾ ಇರುತ್ತೆ. ಆಗಲೂ ಕೂಡ ಶ್ರೀರಾಮನ ಪಕ್ಷಕ್ಕೆ ಜಯಲಕ್ಷ್ಮಿ ಒಲಿದಿರ್ತಾಳೆ. ನೆಕ್ಸ್ಟ್ ಮಾರನೇ ದಿನ, ಮೂರನೇ ದಿನದ ಯುದ್ಧ. ಇವಾಗ ಕುಂಭ, ನಿಕುಂಭ, ಶಂಭು, ಸ್ವಯಂಭು, ಚಂಡ, ಪ್ರಚಂಡ, ಕುಂಡಲ, ಹಲಾಹಲ ಇವರೆಲ್ಲ ರಾವಣನ ಸೇನಾಧಿಪತಿಗಳಾಗಿರ್ತಾರೆ. ಯುದ್ಧ ನಡೀತಾ ಇರುತ್ತೆ. ಈ ಕಡೆ ಅಂಜನಾ ಸುತ ಯುದ್ಧಕ್ಕೆ ಬಂದಿರ್ತಾನಲ್ವ ಇವಾಗ ಹನುಮಂತ, ಅವನು ಇವ್ರು ಎಲ್ಲಾರನ್ನೂ ನೋಡ್ತಾನೆ. ಆದರೆ ಇವ್ರು ಯಾರು ನನಗೆ ತಕ್ಕ ವೀರ ಅಲ್ಲ, ನನಗೆ ಸಮನಾಗಿರುವಂಥ ವೀರ ಅಲ್ಲ ಅಂತ ಅಂದ್ಬಿಟ್ಟು ಹಾಗೆ ಕಣ್ಣಾಡಿಸಿದಾಗ ಇವರ ಹಿಂದೆಗಡೆ ದಶಮುಖ ಇರ್ತಾನೆ ರಾವಣ. ಯಾಕಂದರೆ ಫಸ್ಟು ಇವನಿಗೆ ಸೇನಾಧಿಪತಿಗಳು ಯುದ್ಧ ಮಾಡಬೇಕಾಗಿತ್ತು, ನೆಕ್ಸ್ಟು ರಾಜ ಅಂತ ಹೇಳಿದೆ ಅಲ್ವಾ. ಹಾಗಾಗಿ ಇವ್ರ ಹಿಂದೆಗಡೆ ದಶಮುಖ ಇರ್ತಾನೆ. ತನಗೆ ಸಮನಾದ ವೀರ ಈಗ ದೊರೆತ ಅಂತ ಅಂದ್ಬಿಟ್ಟು ವಾಲಿ ಮುಖಧ್ವಜನಾಗಿರುವಂತಹ ಹನುಮಂತ ಅವನ ಕಡೆ ತನ್ನ ತೇರನ್ನು, ತನ್ನ ರಥವನ್ನು ಮುನ್ನಡೆಸ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಅವನ ರಭಸದಿಂದ ರಾಕ್ಷಸ ಪಡೆ ತಲ್ಲಣಿಸಿ ಹೋಗ್ಬಿಡುತ್ತೆ. ಯಾರ ರಭಸದಿಂದ? ಹನುಮಂತನ ರಭಸದಿಂದ. ಇದರಿಂದ ರಾವಣನಿಗೆ ತುಂಬಾನೇ ಕೋಪ ಬರುತ್ತೆ. ಅವನನ್ನು ನಾನು ಸಂಹಾರ ಮಾಡಬೇಕು, ಅವನ ಜೊತೆ ಯುದ್ಧ ಮಾಡಬೇಕು ಅಂತ ಇವಾಗ ರಾವಣ ಹನುಮಂತನ ಮೇಲೆ ತುಂಬ ಕೋಪ ಮಾಡಿಕೊಂಡು ಮುಂದೆ ಬರಬೇಕಾದ್ರೆ ಮಯನ ಮಕ್ಕಳಾಗಿರುವಂಥ ಮಹೋದರ ಮತ್ತು ವಜ್ರೋದರ ಅಡ್ಡ ಬರ್ತಾರೆ, ಅವನನ್ನು ತಡೀತಾರೆ. ಬೇಡ, ನಾವೆಲ್ಲ ಇನ್ನೂ ಇದೀವಲ್ವಾ, ನಾವು ಮೊದಲು ಯುದ್ಧಕ್ಕೆ ಹೋಗ್ತೀವಿ, ನೀವು ಬರೋದು ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಡ್ಡ ಬರ್ತಾನೆ ರಾವಣನಿಗೆ. ಮಹೋದರ ಅಂಗದನೊಡನೆ ಯುದ್ಧ ಮಾಡಿದ್ರೆ ವಜ್ರೋದರ ಆಂಜನೇಯನ ಜೊತೆ ಯುದ್ಧ ಮಾಡ್ತೀನಿ ಅಂತ ರಾವಣನಿಗೆ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ದಿವ್ಯಾಸ್ತ್ರಗಳ ಪ್ರಯೋಗ ಆಗುತ್ತೆ. ಹನುಮನ ಪ್ರಬಲಾಸ್ತ್ರಗಳು ಇವರಿಬ್ಬರ ಪ್ರಾಣವನ್ನು ಹೀರಾಕ್ಬಿಡ್ತವೆ. ಯಾರಿಬ್ಬರದು? ಮಹೋದರ ಮತ್ತು ವಜ್ರೋದರಂದು ಪ್ರಾಣವನ್ನು ತಗೊಂಡೋಗ್ಬಿಡುತ್ತೆ ಅವನ ಪ್ರಬಲಾಸ್ತ್ರಗಳು. ನೋಡಿ, ಈ ವಿಷಯ ಅಲ್ಲೇ ಇದ್ದಂಥ ಕುಂಭಕರ್ಣನಿಗೆ ಗೊತ್ತಾಗುತ್ತೆ. ತನ್ನ ತಮ್ಮಂದಿರನ್ನ ಕೊಂದಿರುವಂಥ ಮಾರುತಿಯ ಮೇಲಿನ ಅತೀವವಾದಂಥ ಕೋಪದಿಂದ ಕುಂಭಕರ್ಣ ತ್ರಿಶೂಲವನ್ನು ಹಿಡ್ಕೊಂಡು ಮಾರುತಿಯನ್ನು ಕೊಂದು ಬಿಡ್ತೀನಿ ಅಂತ ಅವನ ಮೇಲೆ ಎರಗಿ ಬರ್ತಾನೆ. ಇದನ್ನು ಕಂಡಂತಹ ಅನೇಕ ಸೇನಾಧಿಪತಿಗಳು, ರಘುವೀರನ ಮಹಾಸಾಮಂತರು ಕೂಡ ಹನುಮಂತನನ್ನು ಸುತ್ತುವರೆದು ಕುಂಭಕರ್ಣನನ್ನು ಎದುರಿಸೋದಕ್ಕೆ ಮುಂದಾಗ್ತಾರೆ. ಯಾರನ್ನ ಕಾಪಾಡೋದಕ್ಕೆ? ಹನುಮಂತನನ್ನು ಕಾಪಾಡೋದಕ್ಕೆ ಕುಂಭಕರ್ಣನ ಎದುರಿಗೆ ಬಂದು ನಿಂತ್ಕೊತಾರೆ. ಇಷ್ಟೆಲ್ಲ ಸೇನಾಧಿಪತಿಗಳಿದ್ರೂ ಕೂಡ ಕುಂಭಕರ್ಣ ಇವಾಗ ಏನು ಮಾಡ್ತಾನೆ ಅಂದರೆ ಪ್ರಕ್ಷೋಭಣ ಅನ್ನೋ ವಿದ್ಯಾಶರವನ್ನು ಪ್ರಯೋಗ ಮಾಡಿಬಿಟ್ಟು ಕಪಿಧ್ವಜ ಸೈನ್ಯವನ್ನು ಮೈ ಮರೆಯುವಂತೆ, ಅಂದರೆ ಎಚ್ಚರ ತಪ್ಪುವಂತೆ ಮಾಡಿಬಿಡ್ತಾನೆ. ಆದರೆ ಸುಗ್ರೀವನಿಗೆ ನಿದ್ರಾ ಪ್ರಬೋಧಿನಿ ವಿದ್ಯೆ ಗೊತ್ತಿತ್ತಲ್ವ, ಆ ದಿವ್ಯಾಸ್ತ್ರದಿಂದ ಹನುಮ ಮುಂತಾದರ ನಿದ್ದೆಯನ್ನು ಹೋಗಲಾಡಿಸ್ತಾನೆ. ನಂತರ ಅವರೆಲ್ಲ ಸೇರಿ ರಾಕ್ಷಸ ಪಡೆಯನ್ನು ಹಿಮ್ಮೆಟ್ಟಿಸ್ತಾರೆ. ಇನ್ನೇನು ಪರಾಭವದ ಹೊಸ್ತಿಲಲ್ಲಿರುವಂತಹ ರಾವಣನ ಸೈನ್ಯದ ಸ್ಥಿತಿಯನ್ನು ಕಂಡು ಸ್ವತಃ ರಾವಣನೇ ಯುದ್ಧಕ್ಕೆ ಬರಬೇಕು ಅಂತ ಹೊರಟಾಗ ಅವನ ಮಗನಾಗಿರುವಂಥ ಇಂದ್ರಜಿತ್ತು ತಂದೆಗೆ ನಮಸ್ಕಾರವನ್ನು ಮಾಡಿ ಅವನಿಗೆ ಎದುರಾಗಿ, ನಿಮ್ಮ ಹಣೆಯಲ್ಲಿ ಗೆರೆಗಳು, ಕಣ್ಣಲ್ಲಿ ಕೆಂಪು ಕಾಣಿಸಿಕೊಳ್ಳುವಂತಾಗುವುದೇ ನಮಗೆ ಅನುಮಾನ. ಆ ಕಪಿಸೈನ್ಯವು ನೀವು ಬರಬೇಕಾದಷ್ಟು ಅಸಾಧ್ಯವೇನಲ್ಲ, ನನಗೆ ಅಪ್ಪಣೆ ಕೊಡಿ ಅಂತ ತಂದೆಯಿಂದ ಅಪ್ಪಣೆಯನ್ನು ಪಡ್ಕೊಂಡು ಯುದ್ಧರಂಗಕ್ಕೆ ಬರ್ತಾನೆ. ಪ್ರಳಯ ಕಾಲದ ಬಿರುಗಾಳಿಯಂತೆ ಸುಗ್ರೀವ ಪ್ರಭಾಮಂಡಲರನ್ನ ಎದುರಾಗ್ತಾನೆ ಯುದ್ಧರಂಗದಲ್ಲಿ. ಯಾರು? ಇಂದ್ರಜಿತ್ತು. ಈಗ ಇಂದ್ರಜಿತ್ತು ಇವ್ರಿಗೆ ಹೀಯಾಳಿಸಿ ಮಾತಾಡ್ತಾನೆ. ಏನಂತ ಹೇಳ್ತಾನೆ ಅಂದರೆ, ಕಪಿಗಳಿಗೆ ಚಪಲತೆ ಸಹಜವಾದದ್ದೇ, ಹಾಗಾಗಿ ರಾವಣನ ಪಾದಕಮಲ ಸೇವೆಯನ್ನು ಬಿಟ್ಟು ಹುಲು ಮಾನವನಿಗೆ ಸೇವಕರಾದಿರಲ್ಲ, ನಿಮ್ಮ ನಿಮ್ಮ ಆಳವನ್ನು ಅರಿಯದೆ ನನ್ನೊಡನೆ ಯುದ್ಧಕ್ಕೆ ಬಂದಿದ್ದೀರಲ್ಲ, ಸಂಹರಿಸುವೆಡೆಯಲ್ಲಿ ನಿಮ್ಮನ್ನು ಕಾಪಾಡಬಲ್ಲವರು ಭೂಮಿಯ ಮೇಲೆ ಯಾರೂ ಇಲ್ಲ, ಯಾರೂ ಇಲ್ಲವಲ್ಲ ಅಂತ ಹೀಯಾಳಿಸಿ ಮಾತಾಡ್ತಾನೆ. ಅದನ್ನು ಕೇಳಿಸ್ಕೊಂಡಿರುವಂಥ ಸುಗ್ರೀವ ಸುಮ್ಮನೆ ಇರ್ತಾನಾ? ಇಲ್ಲ. ಕಾಳಗವನ್ನು ಬಿಟ್ಟು ಹೆಂಗಸರಂತೆ ಜಗಳ ಮಾಡ್ತಾ ಇದೆಯಲ್ಲ, ನಿನಗೆ ಪರಾಕ್ರಮವಿದ್ದರೆ ನಿನ್ನ ಕತ್ತಿಯನ್ನು ಬೀಸಿ ತೋರಿಸು ಅಂತ ಸುಗ್ರೀವನು ಕೂಡ ಅವನಿಗೆ ಮೂದಲಿಸಿ ಮಾತಾಡ್ತಾನೆ. ಈ ಥರ ಪರಸ್ಪರವಾಗಿ ಮೂದಲಿಕೆ ಮಾತುಗಳು ಸ್ವಲ್ಪ ಕಾಲ ನಡೆಯುತ್ತೆ. ಇದಾದಮೇಲೆ ಪ್ರಭಾಮಂಡಲನ ಮೇಲೆ ದಶಮುಖ ರಾವಣನ ಮಗ ಆಗಿರುವಂತಹ ಮೇಘವಾಹನ ಪ್ರಳಯ ಕಾಲದ ಮೋಡದಂತೆ ಬಾಣಗಳ ಮಳೆಗರಿತಾನೆ. ಆದರೆ ಅದನ್ನೆಲ್ಲ ಜನಕಾತ್ಮಜನಾಗಿರುವಂಥ ಪ್ರಭಾಮಂಡಲ ಒಂದೇ ಏಟಿಗೆ ತುಂಡರಿಸಿ ಹಾಕ್ಬಿಡ್ತಾನೆ. ಈಗ ಮೇಘವಾಹನಿಗೆ ತುಂಬಾ ಕೋಪ ಬರುತ್ತೆ. ಅಗ್ನಿ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಅದಕ್ಕೆದುರಾಗಿ ಪ್ರಭಾಮಂಡಲ ವರುಣಶರವನ್ನು ಪ್ರಯೋಗ ಮಾಡಿಬಿಟ್ಟು ಆ ಅಗ್ನಿಯನ್ನು ನಂದಿಸ್ತಾನೆ. ಇದೆಲ್ಲ ಇವಾಗ ಮೇಘವಾಹನಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಈ ಚಿಕ್ಕ ಪುಟ್ಟ ಬಾಣಗಳಿಂದ ಯಾವುದು ಪ್ರಯೋಗ ಆಗೋದಿಲ್ಲ, ನಾನು ಪ್ರಯೋಗ ಮಾಡಿದ್ರೆ ನಾಗಾಸ್ತ್ರವನ್ನೇ ಪ್ರಯೋಗ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಮೇಘವಾಹನ ಪ್ರಭಾಮಂಡಲನ ಮೇಲೆ ನಾಗಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆ ನಾಗಾಸ್ತ್ರ ಪ್ರಭಾಮಂಡಲವನ್ನು ಮೂರ್ಛೆ ಹೋಗುವಂಥ ರೀತಿಯಲ್ಲಿ ಮಾಡಿಬಿಡುತ್ತೆ. ಅವನು ಮೂರ್ಛೆ ಹೋಗ್ತಾನೆ. ಈ ಕಡೆ ಸುಗ್ರೀವನನ್ನು ಇಂದ್ರಜಿತ್ತು ಅಡ್ಡಗಟ್ಟಿದ್ದ ಅಲ್ವಾ, ಅವನೇನು ಮಾಡ್ತಾನೆ, ಸುಗ್ರೀವನನ್ನು ವಿರತನನ್ನಾಗಿ ಮಾಡಿ ಅವನ ಮೇಲೆ ಪನ್ನಗಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಈ ಅಸ್ತ್ರಗಳು ಅವರಿಬ್ಬರನ್ನ ಮೈ ಮರೆಯುವಂಥ ರೀತಿಯಲ್ಲಿ ಮಾಡಿಬಿಡುತ್ತೆ. ಎಚ್ಚರ ತಪ್ಪಿ ಅವರಲ್ಲೇ ಬಿದ್ದೋಗ್ಬಿಡ್ತಾರೆ. ಇನ್ನೇನು ಶ್ರೀರಾಮನ ಅತಿ ಮುಖ್ಯರಾಗಿರುವಂಥ ಸೇನಾಧಿಪತಿಗಳೇ ಈ ಥರ ಎಚ್ಚರ ತಪ್ಪಿ ಬಿದ್ದೋಗಿದ್ದಾರೆ ಅಂತ ಅಂದಾಗ ದಾನವ ಸೈನ್ಯದಲ್ಲಿ ಎಲ್ಲೆಡೆ ಜಯಘೋಷಗಳು ಜಯಭೇರಿಗಳು ಮೊಳಗ್ತಾ ಇರುತ್ತೆ. ಇತ್ತ ಅಧಿಕ ಬಲರಾಗಿರುವಂತಹ ಕುಂಭಕರ್ಣ ಮತ್ತು ಮಾರುತಿಯರು ಮಹಾಯುಧ ಹಾಗೆ ದಿವ್ಯಾಯುಧಗಳ ಪ್ರಯೋಗದಲ್ಲಿ ತೊಡಗಿರ್ತಾರೆ. ಈಗ ಮಾರುತಿನೂ ಕೂಡ ಕುಂಭಕರ್ಣನಿಗೆ ಸೋಲ್ತಾನೆ. ಯಾಕಂದರೆ ಅವನು ಕೂಡ ನಾಗಪಾಶ ವಿದ್ಯೆಯಿಂದ ಕುಂಭಕರ್ಣ ಮಾರುತಿಯನ್ನು ಸೋಲ್ಸಿರ್ತಾನೆ, ಕಟ್ ಹಾಕಿರ್ತಾನೆ.
ಸುಗ್ರೀವ, ಪ್ರಭಾಮಂಡಲ, ಹನುಮಂತ ಮುಂತಾದ ಮುಖ್ಯ ನಾಯಕರನ್ನೇ ಕಟ್ಟಿ ಹಾಕಿರ್ತಾರಲ್ವಾ. ಈ ವಿಷಯ ವಿಭೀಷಣನಿಗೆ ಗೊತ್ತಾಗುತ್ತೆ. ವಿಭೀಷಣ ರಾಮ ಲಕ್ಷ್ಮಣರಿಗೆ ಹೇಳ್ಬಿಟ್ಟು ತನ್ನ ಸೈನ್ಯದೊಡನೆ ಯುದ್ಧ ಮಾಡ್ತಾ ಇರಿ, ನಾನು ಹೋಗಿ ಅವರನ್ನು ಬಂಧಿತರಾಗಿರುವಂತಹ ಅವರೆಲ್ಲರನ್ನ ಬಿಡಿಸ್ಕೊಂಡು ಕರ್ಕೊಂಡ್ಬರ್ತೀನಿ ಅಂತ ವಿಭೀಷಣ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಅಂಗದ ಕೂಡ ಇದ್ದಲ್ವಾ ಯುದ್ಧ ಮಾಡಬೇಕಾದ್ರೆ ಇವ್ರ ಜೊತೆ, ಆ ಮಾರುತಿಯ ಜೊತೆ. ಅಂಗದ ಏನು ಮಾಡ್ತಾನೆ, ಕುಂಭಕರ್ಣನ ಮೇಲೆರಗಿ ಹನುಮಂತನನ್ನ ಕುಂಭಕರ್ಣನ ಕೈಯಿಂದ ಬಿಡಿಸಿ ಆಗಸಕ್ಕೆ ನೆಗೆದು ರಘುರಾಮನ ಬಳಿಗೆ ಕರ್ಕೊಂಬರ್ತಾನೆ. ಯಾರನ್ನ? ಮಾರುತಿಯನ್ನ ಅಂಗದ ಕುಂಭಕರ್ಣನ ಕೈಯಿಂದ ಬಿಡಿಸ್ಕೊಂಡು ಕರ್ಕೊಂಬರ್ತಾನೆ. ಆಗಲೇ ವಿಭೀಷಣ ಕೂಡ ಅಲ್ಲಿಗೆ ಹೋಗಿದ್ರು ಅಲ್ವಾ. ಅವ್ರೇನು ಮಾಡ್ತಾರೆ ಇವಾಗ, ಇವರ ಅಣ್ಣನ ಮಗನಾಗಿರುವಂತಹ ಇಂದಗಿ ಮತ್ತು ಮೇಘವಾಹನನ ಜೊತೆಗೆ ಯುದ್ಧ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಆದರೆ ತಮ್ಮ ಚಿಕ್ಕಪ್ಪನೊಡನೆಯೇ ಯುದ್ಧ ಮಾಡೋದಕ್ಕೆ ಇಷ್ಟಪಡದೆ ಇವ್ರ ಮುಂದೆ ಸೋತ್ರೆ ನಮ್ಮ ಕೀರ್ತಿಗೇನು ಕುಂದಾಗೋದಿಲ್ಲ ಅಂತ ತಿಳ್ಕೊಂಡು ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ವಿಭೀಷಣನ ಜೊತೆ ಯುದ್ಧ ಮಾಡೋದಿಲ್ಲ ಇಂದಗಿ ಮತ್ತು ಮೇಘವಾಹನ. ಅವರೇನೋ ಹೊರಟೋದ್ರು. ಆದರೆ ಇದರಿಂದ ನಾಗಪಾಶಾವೃತರಾಗಿರುವಂಥ ಸುಗ್ರೀವ ಪ್ರಭಾಮಂಡಲರನ್ನ ಏನು ಮಾಡಬೇಕು, ಯಾವ ರೀತಿ ಸರಿ ಮಾಡೋದು, ಯಾವ ರೀತಿ ಇವ್ರನ್ನ ಎಚ್ಚರಿಸೋದು ಅಂತ ಏನೂ ತೋಚದೆ ವಿಭೀಷಣ ಹಾಗೆ ಗಲಿಬಿಲಿಗೊಂಡು ನಿಂತ್ಕೊಂಡ್ಬಿಡ್ತಾನೆ. ಇಷ್ಟೊತ್ತಿಗೆ ಸಂಜೆ ಆಗಿರುತ್ತಲ್ವ, ಶ್ರೀರಾಮನ ಸೈನ್ಯಕ್ಕೆ ಸೋಲುಂಟಾಗೋದು ಸಹಿಸ್ಕೊಳ್ಳೋಕ್ಕಾಗ್ದಲೇ ಸೂರ್ಯನೇ ಮುಳುಗೋಗ್ಬಿಡ್ತಾನಂತೆ. ಕತ್ತಲಾಗುತ್ತಲ್ವಾ. ಆ ದಿನದ ಯುದ್ಧ ಮುಗಿದು ಎಲ್ಲರೂ ತಮ್ಮ ತಮ್ಮ ಬಿಡಾರಕ್ಕೆ ಹೋಗ್ತಾರೆ. ಇಲ್ಲಿ ವಿಭೀಷಣ ಕೂಡ ಮೂರ್ಛೆ ಹೋಗಿರುವಂಥ ಸುಗ್ರೀವ ಮತ್ತು ಪ್ರಭಾಮಂಡಲರನ್ನ ಬಿಡಾರಕ್ಕೆ ಎತ್ಕೊಂಡ್ಬಂದಿದ್ದಾರೆ. ಇತ್ತ ಪನ್ನಗ ಶರದಿಂದ ಮೂರ್ಛೆ ಹೋಗಿರುವಂಥ ಪ್ರಭಾಮಂಡಲ ಮತ್ತು ಸುಗ್ರೀವರನ್ನ ಪಾರ್ ಮಾಡುವಂಥ ಪರಿ ಯಾವುದು ಅಂತ ಲಕ್ಷ್ಮಣ ತುಂಬ ಚಿಂತಾಕ್ರಾಂತನಾಗಿರ್ತಾನೆ. ತಮ್ಮನ ಚಿಂತೆಗೆ ಕಾರಣ ಏನು ಅಂತ ತಿಳ್ಕೊಂಡಂಥ ಶ್ರೀರಾಮ, ಈ ಹಿಂದೆ ನಮಗೆ ಒಬ್ಬ ದಿವಿಜರು ವರ ಕೊಟ್ಟಿದ್ರಲ್ವ, ಅವರನ್ನು ನೆನಪಿಸ್ಕೊಂಡ್ರೆ ಕ್ಷಣ ಮಾತ್ರದಲ್ಲೇ ಇವರಿಗೆ ಪ್ರಜ್ಞೆ ಬರ್ಬೋದು ಅಂತ ಸಲಹೆಯನ್ನು ಕೊಡ್ತಾರೆ ಶ್ರೀರಾಮ. ಆಗ ಲಕ್ಷ್ಮಣ ಇದೇ ಸರಿ ಅಂತ ಅಂದ್ಕೊಂಡು ರಾಮನ ಸಲಹೆಯಂತೆ ಮನಸ್ಸಿನಲ್ಲೇ ಆ ದಿವಿಜರನ್ನು ನೆನಪಿಸ್ಕೊತಾರೆ. ಯಾರು? ಲಕ್ಷ್ಮಣ. ಅವ್ರ ಹೆಸರು ಮಹಾಲೋಚನ ಅನ್ನೋ ನಿಲಿಂಪ. ಲಕ್ಷ್ಮಣ ಇಲ್ಲಿ ಮನಸ್ಸಲ್ಲಿ ನೆನಪಿಸ್ಕೊಂಡಿದ್ದೆ ತಡ ಅಲ್ಲಿ ಆ ಮುನಿಗಳಿಗೆ ಕಂಪನ ಆಗುತ್ತೆ. ತನ್ನನ್ನು ನೆನಪಿಸ್ಕೊಳ್ತಿರೋರು ಯಾರು ಅಂತ ಅವರು ಅವಧಿ ಜ್ಞಾನದಿಂದ ಕಂಡುಕೊಂತಾರೆ. ಗರುಡಾಧಿಪನಾಗಿರುವಂತಹ ಆ ದೇವತೆಯು ಬಹುವಿದ್ಯೆಗಳನ್ನು ಪಡೆದಿರುವಂತಹ ಸಿಂಹವಾಹಿನಿ, ಗರುಡ ವಾಹಿನಿಗಳೆಂಬ ದಿವ್ಯಾಸ್ತ್ರಗಳನ್ನು ಕೊಡುವಂತೆ ತನ್ನ ಅನುಚರ ಆಗಿರುವಂತಹ ಚಿಂತಾವೇಗನಿಗೆ ಅಪ್ಪಣೆ ಮಾಡ್ತಾರೆ. ಅವನು ಸಹ ಶ್ರೀರಾಮ ಮತ್ತು ಲಕ್ಷ್ಮಣರ ಬಳಿಗೆ ಬಂದು ಸಿಂಹವಾಹಿನಿಯನ್ನು ಶ್ರೀರಾಮನಿಗೂ ಗರುಡ ವಾಹಿನಿಯನ್ನು ಲಕ್ಷ್ಮೀಧರನಾಗಿರುವಂತಹ ಲಕ್ಷ್ಮಣನಿಗೂ ಕೊಟ್ಟು ಸದ್ಭಾವದಿಂದ ಕೈ ಮುಗಿದು ಅಲ್ಲೇ ನಿಂತ್ಕೊತಾರೆ. ಅವರನ್ನು ಉಚಿತ ರೀತಿಯಲ್ಲಿ ಗೌರವಿಸ್ತಾರೆ. ಚಿಂತಾವೇಗ ವಾಪಸ್ ಹೋಗ್ತಾನೆ. ಇದನ್ನು ಕಂಡಂಥ ಹನುಮಂತ ಮುಂತಾದ ವಿದ್ಯಾಧರರಿಗೆಲ್ಲ ತುಂಬಾ ಅಚ್ಚರಿಯಾಗುತ್ತೆ. ಆಮೇಲೆ ಗರುಡ ವಾಹಿನಿಯ ತಮಪ್ರಭೆಯ ಸುತ್ತಲಿನ ಕತ್ತಲೆಯನ್ನು ಹೋಗಲಾಡಿಸಲು ಅದರಿಂದ ಹೊಮ್ಮಿ ವೇಗವಾಗಿ ಬೀಸಿ ಬಂದಂತಹ ಗಾಳಿಯಿಂದಾಗಿ ನಾಗಪಾಶ ವಿದ್ಯೆ ಸಡಿಲ ಆಗುತ್ತೆ. ಸುಗ್ರೀವ, ಪ್ರಭಾಮಂಡಲ ಮೂರ್ಛೆಯಿಂದ ಎಚ್ಚೆತ್ತು ಪ್ರಸನ್ನಚಿತ್ತರಾಗಿ ರಾಮಲಕ್ಷ್ಮಣರಿಗೆ ನಮಸ್ಕಾರವನ್ನ ಮಾಡ್ತಾರೆ. ಶ್ರೀರಾಮನ ಸೈನ್ಯದಲ್ಲಿ ಇವಾಗ ತುಂಬಾನೇ ಖುಷಿ ತುಂಬಿರುತ್ತೆ. ಆ ದಿನ ರಾತ್ರಿ ಎಲ್ಲರೂ ವಿಶ್ರಾಂತಿಯನ್ನು ಪಡ್ಕೊತಾರೆ. ನಾಳಿನ ಯುದ್ಧಕ್ಕೆ ಸಕಲ ಸಿದ್ಧತೆಗಳನ್ನು ಸಹ ಮಾಡ್ಕೊತಾರೆ. ಇಲ್ಲಿಗೆ ಹದಿಮೂರನೇ ಅಧ್ಯಾಯ ಆಗಿರುವಂತಹ ಬಲಾಚ್ಯುತರ ಪುಣ್ಯ ಪ್ರಭಾವೋದಯ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಹದಿನಾಲ್ಕನೇ ಅಧ್ಯಾಯ ಆಗಿರುವಂತಹ ರಘುವೀರ ವಿಜಯ ಭಾಗದ ಕಥಾಸಾರವನ್ನು ನೋಡೋಣ.